Hello friends, good morning. ಹೇಗಿದ್ದೀರಾ? ಬಿಗ್ ಬಾಸ್ ಅವರೊಂದು ಪ್ರೋಮೋ ಬಿಟ್ಟಿದ್ದಾರೆ, ಬಿಸಿ ಬಿಸಿ ಪ್ರೋಮೋ. ಈ ಚಳಿ ವಾತಾವರಣಕ್ಕೆ ಉಂಟಲ್ಲ, ಫುಲ್ ಹೀಟ್ ಬ್ಲಾಸ್ಟ್ ಆಗುವಂತ ಪ್ರೋಮೋವನ್ನು ಬಿಟ್ಟಿದ್ದಾರೆ. ಗಿಲ್ಲಿ ರೋಸ್ಟ್ ಮಾಡ್ತಾ ಇದ್ದಾರೆ, ರಜತ್ ಬ್ಲಾಸ್ಟ್ ಆಗ್ತಾ ಇದ್ದಾರೆ. ಬನ್ನಿ ಪ್ರೋಮೋವನ್ನು ನೋಡ್ಕೊಂಡ್ ಬರೋಣ, ಅದ್ರ ಬಗ್ಗೆ ಮಾತಾಡೋಣ.
ಅತಿಥಿಗಳ ಮನರಂಜಿಸಲು ಮನರಂಜನಾ ಕಾರ್ಯಕ್ರಮ ಆಯೋಜಿಸಬೇಕು.
ರೋಸ್ಟ್ ಸುರು.
ವಾವ್ ಅನ್ನೋ ತರ ಯಾರ್ಯಾರ ಬರ್ತಾರ ಅನ್ಕಂಡೆ, ಇವ್ರು ಬಂದ್ಮೇಲೆ ವ್ಯಾಥೋ ಅನ್ನೋ ತರ ಆಗ್ಬಿಡ್ತು. ಐದ್ ಜನ ನೆಂಟರು ಬಂದ್ರು, ತಿಂದ್ರು ತಿಂದ್ರು ತಿಂದ್ರು, ತಿಂದ ಮೇಲೂ ದೌಲತ್ತು. ತಿಂದಾಕು ಅವ್ರಿಗೆ ಇಷ್ಟಿರ್ಬೇಕಾರೆ ತಂದಾಕವ್ರು ನಾವು ನಮ್ಗೆ ಇಷ್ಟಿರ್ಬೇಡ.
ಅಲ್ಲ, ಏನ್ ಮಾತಾಡ್ಬೇಕು ಅಂತ ಮಾತಾಡ್ತಾ ಇದ್ಯಾ ಗಿಲ್ಲಿ ನೀನು?
ಅಲ್ಲ ಸರ್, ಹೇಳಿದ್ದು.
ಅಲ್ಲ, ಒಳ್ಳೆ ಮೂಮೆಂಟ್ ಯಾಕೆ ಕಾಲ್ ಮಾಡ್ತಾ ಇದ್ಯಾ? ಎಲ್ಲದಕ್ಕೂ ಒಂದ್ ತಾಳ್ಮೆ ಐತೆ ಗಿಲ್ಲಿ, ಇರಿಟೇಟ್ ಮಾಡ್ತಾ ಇದ್ಯಾ ತುಂಬಾ. ಮನ್ಸು ಜಾತಿ ಸೇರಿದವ್ರು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಬೇಕಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಎಸ್ ವೀಕ್ಷಕರೇ, ಪ್ರೋಮೋ ನೋಡಿದ್ದೀರಲ್ಲ. ಆ್ಯಕ್ಚುಲಿ ಈ ಪ್ರೋಮೋ ಏನಿದೆ ಅದು ನಿನ್ನೆ ಲೈವ್ ನೋಡಿದವರಿಗೆ ಗೊತ್ತಿರುತ್ತೆ. ಒಂಬತ್ತರಿಂದ ಹತ್ತು ಗಂಟೆ ಒಳಗಡೆ ಏನು ಲೈವ್ ಪ್ರೋಗ್ರಾಮ್ ಇತ್ತು. ಸೊ ಆ ಟೈಮಲ್ಲಿ ಬಿಗ್ ಬಾಸ್ ಅವರಿಗೊಂದು ಟಾಸ್ಕ್ ಅನ್ನು ಕೊಟ್ಟಿದ್ದಾರೆ. ಏನು ಟಾಸ್ಕ್ ಅಂತ ಹೇಳಿದ್ರೆ, ಸಭ್ಯತೆಯ ಎಲ್ಲೆ ಮೀರದಂತೆ ಅತಿಥಿಗಳನ್ನ ನೀವು ರೋಸ್ಟ್ ಮಾಡಬೇಕು ಅಂತ. ಸೊ ಎಲ್ಲರೂ ರೋಸ್ಟ್ ಮಾಡ್ತಾರೆ. ನಿನ್ನೆ ಅಭಿ ಅವ್ರು ಹೇಳ್ತಾರೆ, ಧನುಷ್ ಸ್ಟಾರ್ಟಿಂಗು, ಆನಂತರ ಧ್ರುವಂತು, ಆನಂತರ ಗಿಲ್ಲಿ, ನಂತರ ರಘು ಸರು, ಈಗ ಸೂರಜ್, ಆ ಕಡೆಯಿಂದ ಅಶ್ವಿನಿ ಮೇಡಮ್, ಜಾಹ್ನವಿ ಮೇಡಮ್ ಎಲ್ಲರೂ ಕೂಡ ಒಂದೊಂದು ಸ್ಕ್ರಿಪ್ಟ್ ಬರೆದು ಪ್ರತಿಯೊಬ್ಬರು ಅವರವರ ಸ್ಕ್ರಿಪ್ಟ್ನ ಅನುಸಾರವಾಗಿ ರೋಸ್ಟ್ ಮಾಡಬೇಕು. ಸೊ ಆಲ್ಮೋಸ್ಟ್ ಜನ ನ್ಯೂಟ್ರಲ್ ಆಗಿ ರೋಸ್ಟ್ ಮಾಡಿದರೆ ಅವರೆಲ್ಲರಿಗೂ ಹೋಪ್ ಇದ್ದದ್ದು ಗಿಲ್ಲಿ ಜೊತೆ. ಈಗ ಒಂದು ಟೀಮ್ ಕೂತ್ಕೊಂಡು ನಿನ್ನೆ ಕ್ಯಾಪ್ಟನ್ ಅಭಿ, ರಘು, ಸೂರಜು, ಧನುಷ್ ಇವರೆಲ್ಲ ಕೂತ್ಕೊಂಡು ಗಿಲ್ಲಿ ಜೊತೆ ಮಾತುಕತೆ ಮಾಡ್ಕೊಂಡು, ಮಗ ಹಿಂಗ್ ರೋಸ್ಟ್ ಮಾಡು, ಹಿಂಗ್ ರೋಸ್ಟ್ ಮಾಡು, ಹಿಂಗ್ ರೋಸ್ಟ್ ಮಾಡೋಣ ಹಂಗೆ ಅಂದ್ರೆ ಪ್ಲಾನ್ ನಡೀತಾ ಇತ್ತು. ಪೀಕ್ ಲೆವೆಲ್ನ ರೋಸ್ಟ್ ಏನಿದೆ ಅದು ಗಿಲ್ಲಿ ಕೈಯಲ್ಲಿತ್ತು. ಸೊ ನಾನು ನಿನ್ನೆ ಮಲಗುವಾಗಲೇ ಅನ್ಕೊಂಡೆ ನಾಳೆ ಪ್ರೊಮೋ ಇದೇ ಇರುತ್ತೆ ಅಂತ. ಸೊ ನಾನು ಅನ್ಕೊಂಡಂಗೆ ಪ್ರೊಮೋ ಅದೇ ಇದೆ. ಅಲ್ಲೇ ಬಿಗ್ ಬಾಸ್ನ ಟಾಸ್ಕ್ ಇದ್ದಿದ್ದೇ ನೀವು ರೋಸ್ಟ್ ಮಾಡಬೇಕು ಅಂತ. ಅದು ರಜ ಇವರಿಗೂ ಗೊತ್ತು, ಯಾರಿಗೆ ಅತಿಥಿಗಳಿಗೂ ಗೊತ್ತಿದೆ ಬಿಗ್ ಬಾಸ್ ಅವರ ಆದೇಶ ಏನಂತ. ಆದ್ರೂ ರಜತ್ ಅವರು ಬ್ಲಾಸ್ಟ್ ಆಗಿದ್ದಾರೆ. ಅದೇನೋ ನಿನ್ನೆ ನನ್ಗೆ ಗೊತ್ತಿರೋ ಪ್ರಕಾರ ರಜತ ನಿನ್ನದೇನೋ ಪರಾಕ್ರಮ ಆ ಥರ ಏನೋ ಬರ್ದಿದ್ದಾರೆ ಯಾರು ಗಿಲ್ಲಿ ನಟ. ಮಂಜಣ್ಣನಿಗೂ ಟಾಂಗಿದೆ, ವಿಕ್ರಮನಿಗೂ ಟಾಂಗಿದೆ, ಬಟ್ ಮೋಕ್ಷಿತ್ ಅವರಿಗೆ ಏನೋ ಟಾಂಗ್ ಇಲ್ಲ ಅನ್ಸುತ್ತೆ. ನ್ಯೂಟ್ರಲ್ ಆಗಿ ತಗೊಂಡಿದ್ದಾರೆ ಮೋಕ್ಷ ಮೋಕ್ಷಿತರನ್ನ. ಯಾಕೆಂತ ಹೇಳಿದ್ರೆ ಮೋಕ್ಷಿತರವರು ಜಾಸ್ತಿ ರಿಯಾಕ್ಟ್ ಮಾಡ್ತಾ ಇಲ್ವಲ್ಲ, ಸೊ ಅದ್ರ ಸಲುವಾಗಿ. ಈ ಪ್ರೊಮೋ ನೋಡಿದ್ಮೇಲೆ ಗಿಲ್ಲಿ ಓವರ್ ಮಾಡಿದ್ರು, ಅದ್ ಮಾಡಿದ್ರು ಹಂಗೇನಿಲ್ಲ. ಬಿಗ್ ಬಾಸ್ ಟಾಸ್ಕ್ ಕೊಟ್ಟಿರೋದು ಅದು ನಿನ್ನೆ ಲೈವ್ ನೋಡಿದವ್ರಿಗೆ ಗೊತ್ತಿರುತ್ತೆ. ಟಾಸ್ಕ್ ಇರೋದೇ ನೀವು ರೋಸ್ಟ್ ಮಾಡಿ ಅಂತ. ಅಂದ್ರೆ ಕೆಟ್ಟ ಕೆಟ್ಟ ಪದಗಳನ್ನ, ಸಭ್ಯತೆ ಅನ್ನೋದು ಏನಿದೆ ಅದನ್ನ ಮೀರಬಾರ್ದು. ಅದರ ನಡುವಲ್ಲಿ ನೀವು ಯಾವ ರೀತಿ ಬೇಕಾದ್ರೂ ರೋಸ್ಟ್ ಮಾಡ್ಬೋದು ಅನ್ನೋದಿದೆ ಬಿಗ್ ಬಾಸ್ನ ಟಾಸ್ಕ್. ಸೊ ಆ ಟಾಸ್ಕ್ ಅನ್ನ ಗಿಲ್ಲಿ ನಟ ಮಾಡ್ತಾ ಇದ್ದಾರೆ. ಸೊ ಗಿಲ್ಲಿ ನಟನ ಈ ಟಾಸ್ಕ್ ಏನಿದೆ ಅದು ಇಡೀ ಮನೆಯ ಟಾಸ್ಕ್ ಆಗಿದೆ. ಎಲ್ಲರೂ ರೋಸ್ಟ್ ಮಾಡಿದ್ದಾರೆ, ಬಟ್ ಒಂಥರ ಹೊಗಳಿಕೆ ಸೇರಿ ರೋಸ್ಟ್ ಮಾಡಿರೋದು. ಗಿಲ್ಲಿ ನಟ ಹಂಗಲ್ಲ, ಫುಲ್ ಕಂಪ್ಲೀಟ್ ಡ್ರೈ ಮಾಡಿಬಿಟ್ಟಿದ್ದಾರೆ. ಅಲ್ಲೇನು ಹೊಗಳೋದೇನಿಲ್ಲ, ಕಂಪ್ಲೀಟ್ ರೋಸ್ಟ್ ಏನಿದೆ ಅದು ಗಿಲ್ಲಿ ನಟಂದು. ಅದಕ್ಕೋಸ್ಕರನೇ ಈ ಪ್ರೊಮೋದಲ್ಲಿ ನೀವು ಗಮನಿಸಬಹುದು, ಮನೆ ಮನೆ ಮಂದಿ ಕ್ಯಾಪ್ಟನ್ ಸಹಿತ ಎಲ್ಲರೂ ನಗಾಡ್ತಾ ಇದ್ದಾರೆ. ಜೊತೆಗೆ ಅಶ್ವಿನಿ ಮೇಡಮ್ ಅವರು ಇದ್ದಾರೆ. ಇನ್ ಕೇಸ್ ಏನಾದರೂ ಇವರು ರೂಲ್ಸ್ ಬ್ರೇಕ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಪಕ್ಕ ಅವ್ರು ಯಾರು ನಗಾಡ್ತಾ ಇರ್ಲಿಲ್ಲ, ಅವ್ರು ಹೇಳ್ತಾ ಇದ್ರು. ಅದರ ಅರ್ಥ ಗಿಲ್ಲಿ ನಟ ರೂಲ್ಸ್ ಬ್ರೇಕ್ ಮಾಡ್ತಾ ಇಲ್ಲ, ಬಿಗ್ ಬಾಸ್ನ ಟಾಸ್ಕ್ ಅನ್ನ ಮಾಡ್ತಾ ಇದ್ದಾರೆ ಅಂತ. ಸೊ ಇದು ನಿನ್ನೆ ಎಪಿಸೋಡ್ ಅಲ್ಲಿ ಬಂದಿಲ್ಲ, ಇವತ್ತಿನ ಎಪಿಸೋಡ್ ಅಲ್ಲಿ ಅವ್ರು ತೋರಿಸ್ತಾರೆ. ಬಟ್ ಲೈವ್ ಅಲ್ಲಿ ನಿನ್ನೆ ನೈಟೇ ಬಂದಿದೆ. ಆಮೇಲೆ ಹುಡುಗಿರ ಅದ್ರಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ರಕ್ಷಿತಾ, ಕಾವ್ಯ, ಸ್ಪಂದನ, ರಾಶಿಕಾ, ಜಾಹ್ನವಿ ಅವರು.
ಹೆಲ್ಲೋ ಎಲ್ಲೋ ಮಿಕ್ಟಿಕ್ಲಾಡಿ ಅನ್ನೋ ಏನು ಸಾಂಗ್ ಇದೆ ಅದಕ್ಕೆ ಡ್ಯಾನ್ಸ್ ಮಾಡ್ತಾ ಇರೋದು. ಬಟ್ ಅದರಲ್ಲಿ ಸಾಂಗ್ ಬಂದಿಲ್ಲ. ನಿನ್ನೆ ಪ್ರಾಕ್ಟೀಸ್ ಏನಿತ್ತು ಅದು ಲೈವಲ್ಲಿ ತೋರಿಸಿದ್ರೆ ಅದನ್ನ ನಾನು ನೋಡಿದ್ದೀನಿ. ಇದಿಷ್ಟು ಇವತ್ತಿನ ಪ್ರೊಮೋ ಬಗ್ಗೆ ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇರೋದು. ಯಾಕೆಂತ ಹೇಳಿದ್ರೆ ಪ್ರೊಮೋ ನೋಡಿಬಿಟ್ಟು ಕೆಟ್ಟ ಕೆಟ್ಟ ಕಮೆಂಟ್ ಎಲ್ಲ ಹಾಕೋಕೆ ಹೋಗಬೇಡಿ. ಅದು ಬಿಗ್ ಬಾಸಿನ ಟಾಸ್ಕ್. ಆ ಟಾಸ್ಕಿನ ಪರಿಪೂರ್ಣ ರೂಪ ಏನಿದೆ ಅದು ಇವತ್ತಿನ ಎಪಿಸೋಡಲ್ಲಿ ಅವರು ಶೋ ಮಾಡ್ಬೋದು. ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಾವು ಎಪಿಸೋಡ್ ನೋಡೋದಕ್ಕಿಂತ ಲೈವ್ ನೋಡ್ತೀವಲ್ಲ, ಆ ಲೈವ್ ನೋಡೋದ್ರಲ್ಲಿ ಮಜಾ ಜಾಸ್ತಿ ಇದೆ. ಇವಾಗ ನಾವು ಮೊನ್ನೆಯಿಂದ ನಾನು ಲೈವ್ ನೋಡ್ಲಿಕ್ಕೆ ಶುರು ಮಾಡಿದೆ. ಸೊ ಲೈವ್ ನೋಡಿ ಎಪಿಸೋಡ್ ನೋಡುವಾಗ ಇದೇನೋ ಸ್ವಲ್ಪ ಉಪ್ಪಿನಕಾಯಿ ತರ ಇದೆ ಅನ್ನೋ ರೇಂಜಲ್ಲಿ ನಮಗೆ ಫೀಲ್ ಆಗ್ತಿದೆ. ಅಲ್ಲಲ್ಲಿ ಕಟ್ ಮಾಡಿಬಿಟ್ಟು ಯಾವ್ದು ಬೇಕು ಯಾವ್ದು ಬೇಡ ಅನ್ಕೊಂಡು ಹೀಟ್ ಆಫ್ the moment ಎಲ್ಲ ಏನಿದೆ ಅದನ್ನೆಲ್ಲ ಮಾತ್ರ ಎಪಿಸೋಡ್ ಅಲ್ಲಿ ತೋರಿಸ್ತಾರೆ. ನ್ಯೂಟ್ರಲ್ ಆಗಿರೋ ಮೂಮೆಂಟ್ ಎಲ್ಲ ಯಾವುದು ತೋರಿಸಲ್ಲ. ಇನ್ನು ಒಂದು ಪ್ರಶ್ನೆ, ಗಿಲ್ಲಿ ನಟನ ನಿನ್ನೆಯ ವರ್ತನೆ ಅತಿರೇಕವಾಗಿತ್ತಾ? ಸೊ ತಪ್ಪಾ ಸರಿಯಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಬೇಕು. ನನ್ನ ಅಬ್ಸರ್ವೇಷನ್ ಅನ್ನು ನಾನು ನಿಮ್ಮ ಮುಂದೆ ಇಡ್ತೇನೆ. ಫಸ್ಟ್ ಆಫ್ ಆಲ್, ಗಿಲ್ಲಿ ನಟ ಬಳಸಿದ ಎರಡು ಪದಗಳು, ಅದರಲ್ಲಿ ಒಂದು ಪದ ಮಾತ್ರ ಸ್ವಲ್ಪ ಅತಿರೇಕ, ಯಾವುದು? ಬಿಟ್ಟಿ ಊಟ ಅನ್ನೋದು. ಸೊ ಅದನ್ನು ಫನ್ನಾಗಿ ತಗೊಂಡು ಹೋಗ್ಬೋದಿತ್ತು, ಬಟ್ ತಗೊಂಡೋಗಿಲ್ಲ, ಅದಲ್ಲಿ ಏನೋ ಬೇಕಾಗಿಲ್ಲ, ಅದನ್ನು ತಪ್ಪು ಅಂತ ಹೇಳುವ. ಮತ್ತೆ ಎಷ್ಟನೇ ಮದುವೆ, ಎರಡನೇ ಮದುವೆನ, ಮೂರನೇ ಮದುವೆನ ಅನ್ನೋದೆಲ್ಲ ಪರಿಚಯದವರ ಹತ್ರ ಕಾಲು ಎಳೆಯೋದು ಇದ್ದಿದ್ದೆ. ಸೊ ಅವರ ನೀವು ಅನ್ಕೋಬಹುದು ಗಿಲ್ಲಿ ನಟ ಯಾಕೆ ಅಷ್ಟು ಅತಿರೇಕ ಮಾಡ್ತಾರೆ ಅಂತ. ಫಸ್ಟ್ ಅತಿರೇಕದ ವರ್ತನೆ ಮಾಡಿದ್ ಯಾರು? ಗೆಸ್ಟ್ಗಳ ಗಿಲ್ಲಿ ನಟನ. ನಿನ್ನೆ ಅಬ್ಸರ್ವ್ ಮಾಡಿ ಎಪಿಸೋಡಲ್ಲಿ ಗೆಸ್ಟ್ಗಳು ಬರ್ತಾರೆ, ಬರುವಾಗ ಎಲ್ಲರೂ ಅವರವರ ಶೈಲಿಯಲ್ಲೇ welcome ಮಾಡ್ತಾರೆ. ಗಿಲ್ಲಿ ನಟ ಯಾವಾಗ ಕೂಡ ಅದೇ ತರ ತಾನೆ, ಸ್ವಲ್ಪ ಹಾ ಅಣ್ಣ ನೋಡೋಣ ಹಿಂಗ್ ತರ ಮಾಡೋದು. ಹ್ಞೂ ಅಣ್ಣ ಅಂತ ಮಂಜಣ್ಣನ ಕೈ ಎತ್ತುವಾಗ ಮಂಜಣ್ಣ ಏನ್ ಮಾಡಿದ್ರು, ಹ್ಞೂ ಬಾರ ಇಲ್ಲಿ ಲಗೇಜ್ ಎತ್ತು ಅಂತ ಲಗೇಜನ್ನು ಎತ್ಕೊಂಡು ಅವನ ಕೈಯಲ್ಲಿ ಎತ್ತಿಸಿದ್ರು. ಅವನೇನ್ ಲಗೇಜ್ ತಗೊಂಡು ಹೋಗೋಣ, ಇಲ್ಲಿಗೂ ಉರ್ದೋಗುತ್ತೆ ತಾನೆ. ಅವ್ನ ಪರಿಚಯದಲ್ಲಿ ಏನೋ ಅಣ್ಣ ಅಂತ ಹೇಳಿದಾಗ ಹಾಯ್ ಗಿಲ್ಲಿ ಏನೋ ಅಂತ ಕೇಳ್ಬೇಕು. ಅದ್ ಬಿಟ್ಟು ಏ ಬಾರೋ ಲಗೇಜ್ ತಗೊಂಡೋಗು ಅಂದ್ರೆ ಇವರು ಪ್ಲಾನ್ ಮಾಡ್ಕೊಂಡೇ ಬಂದಿದ್ದಾರೆ. ಏನು ಗಿಲ್ಲಿಯನ್ನ ಟಾರ್ಗೆಟ್, ಇವರು ಟಾರ್ಗೆಟೇ ಗಿಲ್ಲಿ. ಅಂದ್ರೆ ಬಂದಿರೋದೆಲ್ಲ ವಿಲನ್ಗಳೇ ತಾನೆ. ಕಳೆದ ಸೀಸನ್ ಅಲ್ಲಿ ನಾವೇನ್ ನೋಡಿಲ್ವಾ, ಎಲ್ಲ ವಿಲನ್ಗಳೇ ಬಂದಿರೋದು. ಕಳೆದ ಸೀಸನ್ ವಿಲನ್ಗಳು ಈ ಸೀಸನ್ ಅಲ್ಲಿ ಬಂದಿದ್ದಾರೆ. ಅವ್ರೇನ್ ಮಾಡ್ತಾರೆ, ಹೀರೋಗಳನ್ನೇ ಟಾರ್ಗೆಟ್ ಮಾಡ್ತಾರೆ. ಈ ಸಲದ ಹೀರೋ ಗಿಲ್ಲಿ ನಟ ಅಲ್ವಾ? ಇನ್ನು ಸುಮ್ನಿದ್ರೇನೆ ಕಾಲ್ ಕೆರ್ಕೊಂಡು ಹೋಗೋ ಗಿಲ್ಲಿ, ಕೆರ್ಕೊಂಡ್ ಕೆರ್ಕೊಂಡ್ ಬಂದ್ರೆ ಅವ್ನ್ ಬಿಡ್ತಾನ? ಖಂಡಿತ ಬಿಡಲ್ಲ. ಶುರು ಆಗಿದ್ದೆ ಅಲ್ಲಿಂದ. ಎರಡನೇದು, ಗೆಸ್ಟ್ಗಳು ಕೂತ್ಕೊಂಡಿರ್ತಾರೆ, ಬಿಗ್ ಬಾಸ್ ಏನೋ ಮಾತಾಡ್ತಾರೆ, ಅದ್ರ ನಡುವಲ್ಲಿ ಗಿಲ್ಲಿದೇನೋ ಪಂಚಿಂಗ್ ಡೈಲಾಗ್ ಇದ್ದಿದ್ದೆಲ್ಲ, ಯಾರಾದ್ರೂ ಚೆನ್ನಾಗಿರೋ ಹುಡುಗಿರು ಬಂದಾಗ ಮೋಕ್ಷಿತನ್ ಬಗ್ಗೆ ಏನೋ ಡೈಲಾಗ್ ಹೇಳೋದಕ್ಕೆ ಹೋದಾಗ ತ್ರಿವಿಕ್ರಮ್ ಒಂದು ಮಾತು ಹೇಳ್ತಾರೆ, ಏನೋ ನೀವು ಅಜ್ಜಿ ಅಂದ್ರೆ ವಯಸ್ಸಾದವ್ರ ಹಿಂದೆ ಹೋಗಿದ್ದ, ನಾವು ನೋಡ್ತಾ ಇಲ್ವಾ ನಿನ್ ಲಲ್ಲೆ ಹೊಡಿಯೋದು ಅಂತ. ಲಲ್ಲೆ ಹೊಡಿಯೋದು ಅನ್ನೋ ಪದ ಬಳಕೆ ಅಲ್ಲಿ ಮಾಡ್ತಾರೆ. ಟ್ರಿಗರ್ ಆಗುತ್ತೆ ತಾನೆ. ಏನ್ರಿ ತ್ರಿವಿಕ್ರಮ್, ನಾವು ನೋಡಿಲ್ವಾ ನಿಮ್ಮ ಪರಾಕ್ರಮವನ್ನ ಕಳೆದ ಸೀಸನ್ ಅಲ್ಲಿ? ಏ ಜಗದೀಶ್ ಸರ್ ಮುಂದೆ ಏನು ಮಾಡೋಕ್ಕಾಗ್ದೆ, ಆ ಕಡೆ ಇನ್ನೊಬ್ರು ಈ ಕಡೆ ಇನ್ನೊಬ್ರು ಅನ್ನೋ ರೇಂಜಲ್ಲಿ ಇದ್ರಿ ನೀವು. ಆ, ನೀವಾ ಲಲ್ಲೆ ಹೊಡಿಯೋ ಬಗ್ಗೆ ಮಾತಾಡೋದು, ಗಿಲ್ಲಿ ಬಗ್ಗೆ? ನಿಮ್ ಸೀಸನ್ ಅಲ್ಲಿ ನೀವೇನ್ ಕಡ್ದು ಗುಡ್ಡೆ ಹಾಕಿದ್ದೀರಾ ಅಂತ ನಾವೆಲ್ಲ ನೋಡಿದೀವಿ, ಇನ್ನೇನಕ್ಕೆ ಆ ಪದ ಬಳಕೆ ಅಲ್ಲ? ಇದೆರಡು ಆರಂಭದಲ್ಲೇ ಗಿಲ್ಲಿಯನ್ನು ಉರಿಸಿ ಆ ನಂತರ ಗಿಲ್ಲಿ ಉರಿಸಬಾರ್ದು ಅಂತ ಹೇಳಿದ್ರೆ ಅಲ್ವಾ? ಮಿಡ್ಲಲ್ಲಿ ಒಂದು ಪಂಚಿಂಗ್ ಡೈಲಾಗ್ ಹೇಳ್ತಾರೆ ಗಿಲ್ಲಿ ನಟ, ಯಾವುದು ಮಂಜಣ್ಣನ ಮದ್ವೆ ಅಂತ ಹೇಳುವಾಗ ಎರಡನೇದ ಮೂರನೇದ ಅಂತ. ನಾರ್ಮಲ್ ಆಗಿ ಇವಾಗ ಫ್ರೆಂಡ್ಸ್ ಫ್ರೆಂಡ್ಸು ಇಲ್ಲ ಗೊತ್ತಿರೋರು ಏನೋ ಒಂದು ಮದುವೆ ಆಗ್ತಾರೆ ಅಂತ ಹೇಳುವಾಗ ಒಂದು ಕಾಮಿಡಿಯಲ್ಲಿ ಬಂದೇ ಬರುತ್ತದೆ, ಎಲ್ರಿಗೂ ಗೊತ್ತು ಹುಡುಗರಿಗೆ. ಸ್ವಲ್ಪ ವಯಸ್ಸಾದ ನಂತರ ನಾವು ಮದುವೆ ಆಗ್ತಾ ಇದ್ದೀವಿ ಅಂತ ಹೇಳುವಾಗ ಎಷ್ಟನೇದು ಒಂದನೇದ ಎರಡನೇದ ಅನ್ನೋದು ಮಾತೆ ಬಂದೇ ಬರುತ್ತೆ. ಆ ಡೈಲಾಗಲ್ಲಿ ಅವ್ರು ಹೇಳಿದ್ದಾರೆ. ಆ ನಂತರ ಅವ್ರು ಸಾರಿನೂ ಕೇಳಿದ್ದಾರೆ, ಯಾರು ಗಿಲ್ಲಿ ನಟ. ಇನ್ ಆಮೇಲೆ ರಜತ್ ಅವ್ರ ಹತ್ರನೂ ಸಾರಿ ಕೇಳಿದ್ದಾರೆ. ರಜತ್ ಬಂದು ಹೇಳ್ತಾರೆ, ಮಗ ನೋಡು ಮಗ, ನೀನ್ ತಮಾಷೆ ಮಾಡು, ಬಟ್ ಊಟದ ವಿಚಾರದಲ್ಲಿ ನಾನು ಸ್ವಲ್ಪ ಸೆನ್ಸಿಟಿವ್, ಹಂಗ್ ಮಾತಾಡ್ಬಾರ್ದು ಅಂತ. ಅವಾಗ ಗಿಲ್ಲಿ ನಟ ಹೇಳ್ತಾರೆ, ನೀವೆಲ್ಲ ಕ್ಯಾರೆಕ್ಟರ್ ಅಲ್ಲಿ ಇದ್ದೀರಾ ಅಂತ ಹೇಳ್ಬಿಟ್ಟು ನಾನು ಅದನ್ನ ಹೇಳಿದ್ದೀನಿ ಹೊರತು ನಿಮ್ಮನ್ನ ಅವಮಾನ ಮಾಡೋ ಉದ್ದೇಶ ಅಲ್ಲ ಅಂತ. ಬಿಡಿ ಹೋಗ್ಲಿ, ಅವ್ರು ಸಾರಿ ಕೇಳಿದ್ದಾರೆ, ಅದನ್ನ ಬಿಟ್ಟು ಮುಂದಕ್ಕೆ ಹೋಗ್ಬೇಕಿತ್ತು. ಬಟ್ ಎಪಿಸೋಡ್ ಅಲ್ಲಿ ನೋಡುವವರಿಗೆ ಗಿಲ್ಲಿ ನಟ ಮತ್ತೆ ಮತ್ತೆ ಅತಿರೇಕ ಮಾಡ್ತಾ ಇದ್ದಾರೆ ಅಂತ ಅನ್ಸ್ಬೋದು. ಬಟ್ ಲೈವ್ ನೋಡಿದವರಿಗೆ ಅದು ಅನ್ಸಲ್ಲ. ಯಾಕೆಂತ ಹೇಳಿದ್ರೆ ಇಡೀ ಮನೆಯನ್ನ ನಿನ್ನೆ ಜೀವಂತವಾಗಿರಿಸಿದ್ದು ಗಿಲ್ಲಿ ನಟ. ಗಿಲ್ಲಿ ನಟ ಅವರೇನು ಸುಮ್ನೆ ಅವರಿಗೆ ಪಂಚ್ ಮೇಲೆ ಪಂಚು ಇಲ್ಲ ಕಿರುಕುಳ ಕೊಡ್ತಾ ಇರ್ಲಿಲ್ಲ. ಗಿಲ್ಲಿ ನಟನ ಅದೇ ರೀತಿ ಟ್ರೀಟ್ ಮಾಡಿದ್ದಾರೆ ಅವರು. ಗಿಲ್ಲಿ ನಟನನ್ನ ಒಬ್ಬ ಕಂಟೆಸ್ಟೆಂಟು ಅನ್ನೋ ರೀತಿಗಿಂತ ಒಬ್ಬ ಏ ಕಾಮಿಡಿಯನ್ ಅವನು, ಅವ್ನ್ ಏನ್ ಮಾಡಿದ್ರೆ ಅವ್ನು ಇವಾಗ ಇವತ್ತು ಕೆಳಗಡೆ ಇಡ್ಲೇಬೇಕು, ನಾವಿರುವಷ್ಟು ದಿನ ಅವರನ್ನ ಬಗ್ಗಿಸ್ಲೇಬೇಕು ಅನ್ನೋ ರೀತಿಯಲ್ಲಿ ರಜತ್, ಮಂಜಣ್ಣ, ತ್ರಿವಿಕ್ರಮ್ ಎಲ್ಲ ಬಂದಿರೋ ತರ ಇದೆ, ಚೈತ್ರ ಕೂಡ. ಸೊ ಅದು ಅರ್ಥ ಆಗೇ ಆಗುತ್ತಲ್ಲ. ಐದ್ ಜನ ಸೇರ್ಬಿಟ್ಟು ಇವಾಗ ಬಂದಿರೋ ಗೆಸ್ಟ್ಗಳು ಐದ್ ಜನನೂ ಬಂದ್ಬಿಟ್ಟು ನಿನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದಾರೆ, ನಿನ್ನ ಪ್ರತಿ ಮಾತಿಗೂ ಅವ್ರು ಉರ್ಕೋತಾರೆ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ನಮ್ಗೆ ಗೊತ್ತಿರುತ್ತೆ, ಓಕೆ ಇವ್ರು ನನ್ನ ಆಂಟಿ ಬಂದಿರೋದು ಅಂತ. ಅವಾಗ ಏನ್ ಮಾಡ್ತೀವಿ, ಪಕ್ಕ ನಾವು ನಮ್ ಕಡೆಯಿಂದ ಏನು ಆಟ ಆಡ್ಬೇಕು ಅದನ್ನ ಪ್ಲಾನ್ ಮಾಡ್ಕೋತೀವಿ. ನಿನ್ನೆ ಗಿಲ್ಲಿ ನಟ ಮಾಡಿದ್ದು ಅದೇನೆ. ಈಗ ಲೈವ್ ನೋಡಿದ್ರೆ ಗೊತ್ತಾಗುತ್ತೆ, ಅವರು ಗಿಲ್ಲಿ ನಟನನ್ನ ಕರ್ಕೊಂಡ್ಬಂದು ಚೈತ್ರಕ್ಕ ಬಿಸಿ ನೀರು ಕೇಳ್ತಾರೆ. ಸೊ ಬಿಸಿ ನೀರು ಕೇಳಿದಾಗ ಗಿಲ್ಲಿ ನಟ ಡ್ಯಾನ್ಸ್ ಮಾಡ್ಕೊಂಡ್ ತಂದು ಕೊಡ್ತಾರೆ. ಆಗ ಈ ಬಿಸಿ ನೀರು ಬೇಡ, ಬೇರೆ ತಗೊಂಬ ಅಂತ ಹೇಳ್ತಾರೆ. ಗಿಲ್ಲಿ ನಟ ಏನ್ ಮಾಡ್ತಾರೆ, ಅವ್ರು ನೋಡ್ತಾ ಇದಾರೆ ಅಂತ ನೋಡ್ತಾರೆ. ಆ ನಂತರ ಬಂದು ಇನ್ನೊಂದು ಗ್ಲಾಸಲ್ಲಿ ತಗೊಂಡು ಈ ಕೈಯಿಂದ ಎತ್ತಿ ಈ ಕೈಯಿಂದ ತೆಗಿತಾರೆ. ಅವಾಗ ಚೈತ್ರಕ್ಕ ಏನ್ ಹೇಳ್ತಾರೆ, ಓ ಬೆರಳು ಹಾಕಿದ್ರು ಅಂತ ಹೇಳ್ತಾರೆ. ಅವ್ರು ಬೆರಳು ಹಾಕಿರ್ಲಿಲ್ಲ, ಏನು ಹಾಕಿರ್ಲಿಲ್ಲ, ತಗೊಂಬಂದು ಕೊಟ್ರು. ಇಲ್ಲ ನಂಗೆ ನೀರೇ ಬೇಡ, ಇದನ್ನ ತಗೊಂಡು ಹೋಗು ಅಂತ. ಉರ್ದೋಗುತ್ತೆ ಬಾರೆ, ಯಾರಿಗಾದ್ರೂ ಉರ್ದೋಗುತ್ತೆ. ನೀವು ನೀವು ಅತಿಥಿಗಳು ಸರಿ, ನೀವೇ ಟ್ರೋಲ್ ತರ ಮಾಡ್ಕೊಂಡು ನೀವೇ ಕೆರ್ಕೊಂಡ್ ಕೆರ್ಕೊಂಡ್ ಬಂದ್ರೆ ಅವ್ನು ಟ್ರೋಲ್ ಮಾಡೋದ್ರಲ್ಲಿ ನಿಮ್ಗೆಲ್ಲ ಅಪ್ಪ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಎಂತೆಂಥವರ ಬಾಯಿ ಮುಚ್ಚಿಸಿದವರು. ಇವಾಗ ಗಿಚ್ಚಿಗಿಲಿ ಯಾವ್ದೋ ಒಂದು ಶೋ ಅಲ್ಲಿ ಇವ್ರು ಪ್ರಥಮ್ ಬಂದಿದ್ರು. ಪ್ರಥಮ್ನ ಸೀಸನ್ ಅಲ್ಲಿ ಪ್ರಥಮೇ ಕಿಂಗು ಅಂತ ಪ್ರಥಮನ ಬಾಯಿ ಮುಚ್ಚಿಸಿದ್ದು ಗಿಚ್ಚಿಗಿಲಿ ಶೋ ಅಲ್ಲಿ ಗಿಲ್ಲಿ ನಟ. ಹಾಗಾದ್ರೆ ಅವ್ರ ರೇಂಜ್ ಹೆಂಗಿರುತ್ತೆ ಅಂತ ಒಂದ್ಸಲ ನೋಡಿ, ರೋಸ್ಟ್ ಮಾಡೋ ಲೆವೆಲ್ ಹೆಂಗಿರುತ್ತೆ ಅಂತ. ಸೊ ಅವರನ್ನೇ ಆ ಥರ ಮಾಡಿದ್ರು. ಆಮೇಲೆ ಏನೋ ಗುಂಪು ಕಟ್ಕೊಂಡು ಮಂಜಣ್ಣ, ರಜತ್, ವಿಕ್ರಮ್ ಏನೋ ಮಾತಾಡ್ತಾ ಇರುವಾಗ ಗಿಲ್ಲಿಯನ್ನ ಪರ್ಸನಲ್ ಆಗಿ ಏನೋ ಹೇಳಿದ್ದಾರೆ. ಸೊ ಅದು ಗಿಲ್ಲಿ ನಟ ಸ್ವಲ್ಪ ಬೇಜಾರು ಮಾಡ್ಕೊಂಡು ಹೊರಗಡೆ ಬರ್ತಾರೆ. ಆಗ ಅವರೆಲ್ಲ ಬೊಬ್ಬಡಿತಾರೆ, ಓ ಗಿಲ್ಲಿ ನಿಂತು ಪರ್ಸನಲ್ ಆಗಿ ತಗೊಂಡ, ನೋಡು ನೋಡು ತಗೊಂಡೆ ತಗೊಂಡೆ ಅಂತ. ಆಗ ಮತ್ತೆ ಗಿಲ್ಲಿ ನಟ ಒಳಗಡೆ ಹೋಗಿಬಿಟ್ಟು ಹೇಳ್ತಾರೆ, ಸರಿ ಅಣ್ಣ ಓಕೆ, ನಾನು ಅವಾಗ ಬಿಟ್ಟು ಹೇಳಿದಕ್ಕೂ ನೀವು ಇದು ಹೇಳಿದಕ್ಕೂ ಸರಿ ಸರಿ ಆಯ್ತು, ಇನ್ನು ಅದನ್ನು ತೆಗಿಯಂಗಿಲ್ಲ ಅಂತ. ಗೊತ್ತಾಯ್ತಾ? ಅಂದ್ರೆ ಅವರು ಅಲ್ಲಿ ಪರ್ಸನಲ್ ಆಗೇ ಹೋಗ್ತಾ ಇದ್ದಾರೆ, ಗಿಲ್ಲಿ ನಟ ಮಾತ್ರ ಅಲ್ಲ. ಹನುಮಂತನ ಹತ್ತು ಪರ್ಸೆಂಟ್ ಇಲ್ಲ, ಹನುಮಂತನ ವೇನೇ ಬೇರೆ ಇತ್ತು, ಗಿಲ್ಲಿಯ ದಾರಿನೇ ಬೇರೆ ಇದೆ. ಗಿಲ್ಲಿಯ ಪ್ರೊಫೆಷನಲೇ ಕಾಮಿಡಿ ಮಾಡೋದು, ಹನುಮಂತ ಹಾಡು ಹೇಳೋದು, ಆಮೇಲೆ ಅವರು ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಸ್ಟ್ರೈಟ್ ಫಾರ್ವರ್ಡ್ ಅವ್ರ ಗುಣ. ಆದರೆ ಇದು ಅವರ ಗುಣನೂ ಹೌದು, ಅವರ ವೃತ್ತಿನೂ ಹೌದು.
ಎಲ್ಲಿ ಯಾವ ರೀತಿ ಚುಚ್ಚಬೇಕು ಅನ್ನೋದು ಗಿಲ್ಲಿ ನಟನಿಗೆ ಚೆನ್ನಾಗೇ ಗೊತ್ತಿತ್ತು. ಬಟ್ ನಿನ್ನೆ ಕಮೆಂಟು, ನಿನ್ನೆಯ ಕೆಲವೊಬ್ಬರ ಪೋಸ್ಟ್ಗಳೆಲ್ಲ ನೋಡುವಾಗ ಗಿಲ್ಲಿ ಏನೋ ಮಹಾ ತಪ್ಪು ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿತ್ತು. ಅಂದ್ರೆ ಎರಡು ಆರಂಭದ ಎರಡು ಪದ ಬಳಕೆ ಏನಿದೆ ಅದು ಸ್ವಲ್ಪ ಓಕೆ, ನಮಗೂ ಇರುಸು ಮುರುಸು ಅಂತ ಅನಿಸ್ತು. ಯಾವುದು ಫಸ್ಟ್ ಜಾಸ್ತಿಯಾಗಿ ಅನಿಸಿರೋದು ಬಿಟ್ಟಿ ಅನ್ನೋದು, ಅದು ಬಿಟ್ಟರೆ ಇನ್ನೊಂದೇನು ಅನಿಸಿಲ್ಲ. ಅದು ಕಾಮಿಡಿಯಾಗಿ ತಗೊಂಡು ಹೋಗ್ಬೋದಿತ್ತು. ಬಟ್ ಗಿಲ್ಲಿ ಮಾಡೋ ಪ್ರತಿಯೊಂದು ಕಾಮಿಡಿನೂ, ಗಿಲ್ಲಿಯ ಪ್ರತಿಯೊಂದು ಮಾತುಗಳನ್ನು ಬಂದಿರುವ ಅತಿಥಿಗಳು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಒಂದಂತೂ ಸ್ಪಷ್ಟ. ಅದು ಎಪಿಸೋಡಲ್ಲಿ ಯಾವ ರೀತಿ ಪೋಟ್ರೆ ಆಗುತ್ತೆ ಗೊತ್ತಿಲ್ಲ, ಲೈವ್ ನೋಡಿದವ್ರಿಗೆ ಕರೆಕ್ಟಾಗಿ ಗೊತ್ತಿರುತ್ತೆ. ಸೊ ಗಿಲ್ಲಿ ಜೊತೆ ನೀವು ನನ್ನನ್ನು ಮಾತಾಡೋದೇ ಬೇಡ, ಗಿಲ್ಲಿಯನ್ನ ಟಾಯ್ಲೆಟಲ್ಲಿ ಇಡಿ, ಗಿಲ್ಲಿಯನ್ನ ಕಾಲ್ ಬಗ್ಗಿಸಿ ಕೂರಿಸೋದು, ಒಂದೂವರೆ ಶೂ ಅಲ್ಲಿ ನಡ್ಸೋದು ಯಾಕೆ ಬೇಕಾದಲ್ಲ? ಅವ್ರು ಮಾತಾಡ್ತಾರೆ ಸರಿ, ಒಬ್ಬ ವೇಟರ್ ಅವರು ಹೆಡ್ ವೇಟರ್ ಅಂತ ಇಟ್ಕೊಳ್ಳೋಣ. ಇವಾಗ ನಾನೊಂದು ಹೋಟೆಲ್ಗೆ ಹೋಗ್ತೀನಿ, ಅವನೇನೋ ಇರಿಟೇಷನ್ ಮಾಡ್ತಾನೆ, ನಾನೇನು ಹೇಳ್ಬೇಕು? ಅವನಿಗೆ ಪನಿಷ್ಮೆಂಟ್ ಕೊಡೋಕೆ ನಾನು ಯಾರು? ಅವನು ಓನರಾ? ಆ ಓನರ್ ಪನಿಷ್ಮೆಂಟ್ ಕೊಟ್ಟರೆ ಬೇರೆ, ಈಗ ಮ್ಯಾನೇಜರಲ್ಲಿ ಏನು ಅಭಿಷೇಕ್ ಇದ್ದಾರೆ ಅವ್ರು ಪನಿಷ್ಮೆಂಟ್ ಕೊಟ್ಟರೆ ಬೇರೆ. ಅತಿಥಿಗಳಪ್ಪ ನಾವು, ನಾವೇನಕ್ಕೆ ಪನಿಷ್ಮೆಂಟ್ ಕೊಡಬೇಕು? ನಾನೇನಾದರೂ ಪನಿಷ್ಮೆಂಟ್ ಕೊಟ್ಟರೆ ಅಲ್ಲಿ ವೇಟರ್ ಏನು ಮಾಡ್ತಾರೆ, ತಡಿ ಇವನಿಗೆ ಇವಂದೇನು ಗಾಂಚಲಿ ಜಾಸ್ತಿ ಇದೆ, ಸ್ವಲ್ಪ ಗಾಂಚಲಿ ಇಲ್ಸೋಣ ಅಂತ ಅವ್ನಿಗೇನು ಗೊತ್ತಿರೋ ರೇಂಜಲ್ಲಿ ಅವ್ನು ನಮಗೆಲ್ಲ ಹಾಕ್ಕೊಡ್ತಾನೆ ಅಷ್ಟೇ, ಆಯ್ತಾ? ಕೆಲವೊಬ್ರೆಲ್ಲ ಲೂಸ್ ಮೋಷನ್ ಮಾತ್ರನೇ ಹಾಕ್ಕೊಡ್ತಾರೆ, ಮೇ ಬಿ ಅಲ್ಲಿ ಆ ರೀತಿಯ ಇದಿಲ್ಲ, ಆಪ್ಷನ್ ಇಲ್ಲ, ಇಲ್ಲ ಅಂದ್ರೆ ಹಾಕ್ಕೊಡ್ತಾ ಇದ್ದೆ ಗಿಲ್ಲಿ, ಅದು ಬೇರೆ ವಿಚಾರ. ಅಂದ್ರೆ ನಿಜವಾದ ಜೀವನಕ್ಕೆ ನಾನು ಹೇಳ್ತಾ ಇರೋದು, ಗಾಂಚಲಿ ತೋರಿಸಿದ್ರೆ ಎದುರುಗಡೆಯಿಂದನೂ ಗಾಂಚಲಿನೇ ಬರುತ್ತೆ, ಪ್ರೀತಿ ತೋರಿಸಿದ್ರೆ ಪ್ರೀತಿ ಬರುತ್ತೆ. ಗಿಲ್ಲಿ ಕಾಮಿಡಿ ಮಾಡ್ತಾರಪ್ಪ, ನಗಾಡೋದು, ಫನ್ ಆಗಿ ಹೋಯ್ತದೆಲ್ಲ. ಆಮೇಲೆ ಫ್ರೆಂಡ್ಲಿಯಾಗಿ ಇರ್ತಾನಲ್ಲ ಗಿಲ್ಲಿನೂ, ಯಾಕೆ ಮೋಕ್ಷಿತನಿಗೆ ರೋಸ್ಟ್ ಮಾಡ್ತಾ ಇಲ್ಲ ಗಿಲ್ಲಿ? ಮೋಕ್ಷಿತ ಏನು ಮಾತಾಡ್ತಾನೆ ಇಲ್ಲ, ಸೈಲೆಂಟ್ ಆಗಿದ್ದಾರೆ ಅಷ್ಟೇ. ಚೈತ್ರಕ್ಕನಿಗೂ ಎಲ್ಲೇ ಮೀರಿದ ರೋಷನ್ ನಡೀತಾ ಇಲ್ಲ, ಒಂದು ರೇಂಜಿಗೆ ಫೈನ್. ಇವ್ರು ಯಾಕೆ ರಜತ್ ಮಂಜಣ್ಣ ಇವರೆಲ್ಲೇನು ದೊಡ್ಡ ಸಾಧನೆ ಮಾಡಿರ್ತಾರ ಹೋಗ್ಬಿಟ್ಟು, ಅವ್ರು ಹೋಗಿರೋದು ಗೆಸ್ಟು, ಗೆಸ್ಟ್ ಆಗೇ ಇರಲಿ. ಅವ್ರ ಸೀಸನ್ ಅಲ್ಲಿ ಅವ್ರೇನೋ ಹೇಳ್ತಾರೆ, ನಾನು ನೀವು ಇವಾಗ ಕ್ರಿಕೆಟ್ ಪ್ಲೇಯರ್ ಆದ್ರೆ ನಾನು ನಿಮ್ ಕೋಚ್, ನೀವು ಕೋಚ್ ಆಗ್ಲಿ ಇನ್ನೊಂದಾಗ್ಲಿ, ನೀವು ಪ್ಲೇಯರ್ ಆಗೇ ಕೋಚ್ ಆಗಿರೋದು. ಇವ್ರೇನೋ ಏನೋ ನೀನ್ ರೋದ್ನಾದ್ರೆ ನಾವು ಹಳೆ ರೋದ್ನೆ, ಈ ತರ ಎಲ್ಲ ಡೈಲಾಗ್ ಹೊಡೆದಾಗ ಎದುರುಗಡೆ ಇದ್ದವ್ರಿಗೆ ಟ್ರಿಗರ್ ಆಗೇ ಆಗುತ್ತೆ. ಅದರಲ್ಲೂ ಗಿಲ್ಲಿ ನಟನಂತಹ ಕ್ಯಾರೆಕ್ಟರ್ ಇರೋ ಒಬ್ಬ ವ್ಯಕ್ತಿ ಇದನ್ನೆಲ್ಲ ಒಪ್ಕೊಳ್ಳೋಕೆ ಚಾನ್ಸೇ ಇಲ್ಲ, ಅದಂತೂ ಹಂಡ್ರೆಡ್ ಪರ್ಸೆಂಟ್. ಈಗ ಗಿಲ್ಲಿ ಏನಾದ್ರು ತುಂಬಾ ಅತಿರೇಕ ಮಾಡ್ತಾ ಇದ್ದಾನಂತೆ ಅನ್ಸಿದ್ರೆ ಅಲ್ಲಿರೋರು ಎಲ್ಲರೂ ಮುಗಿಬೀಳೋರು. ಕೆಲವೊಂದ್ಸಲ ಇವರು ಬೊಬ್ಬೆ ಹಿಡಿಯುವಾಗ ಬಂದ ಅಭಿಷೇಕ್ ಬುದ್ಧಿ ಮಾತು ಹೇಳ್ತಾರೆ ಬಿಟ್ರೆ ಗಿಲ್ಲಿಯ ವರ್ತನೆ ಇಡೀ ಮನೆ ಮಂದಿಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಾ ಇದೆ, ಆಯ್ತಾ? ಈಗ ಎಪಿಸೋಡ್ ಬಿಡಿ, ಎಪಿಸೋಡ್ ಏನು ಒಂದು ಗಂಟೆ ಒಂದೂವರೆ ಗಂಟೆ ಇರೋದು, ಇಡೀ ದಿನ ನಿನ್ನೆ ಮಧ್ಯಾಹ್ನದಿಂದ ಇಟ್ಟುವರೆಗೂ ಅಲ್ಲಿ ಕಿಚನ್ ಡಿಪಾರ್ಟ್ಮೆಂಟ್ ಅವರು ಕಿಚನ್ ಅಲ್ಲಿ ನಿಂತ್ಕೊಂಡೇ ಇರಬೇಕು, ಇವ್ರ ಮುಂದೆ ಕೂರಂಗಿಲ್ಲ, ತುಂಬಾ ಕಂಡೀಷನ್ ಎಲ್ಲ ಆಗ್ತಾ ಇದ್ದಾರೆ. ಸೊ ಅವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ ಫುಲ್ ಇರಿಟೇಷನ್ ಒಳಗಡೆಯಿಂದ ಆಗ್ತಾ ಇದೆ. ಈಗ ರಘು ಸರ್ಗಾದ್ರು, ಸೂರಜಿಗೆ, ಧನುಷ್ ಅವ್ರ ಪಾಪ ಕಿಚನ್ ಅಲ್ಲೇ ಇದ್ದಾರೆ ಎಲ್ಲರೂ, ಮೂರ್ ಜನನು ಕಿಚನ್ ಅಲ್ಲೇ ಇದ್ರು. ಸೊ ಅವ್ರಿಗೆಲ್ಲ ಹೆಂಗಾಗ್ತಾ ಇದೆ ಅಂತ ಹೇಳಿದ್ರೆ ಒಂದ್ಸಲ ಇವ್ರು ಹೋದ್ರೆ ಸಾಕು, ಇದು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನೋ ಒಂದೇ ಒಂದು ವಿಚಾರಕ್ಕೋಸ್ಕರ ಅವರೆಲ್ಲ ಸಹಿಸ್ಕೊಂಡಿದ್ದಾರೆ. ಬಟ್ ಗಿಲ್ಲಿ ಏನು ಅವ್ರಿಗೆ ರಿಟರ್ನ್ ಪಂಚಲ್ಲಿ ಕೊಡ್ತಾ ಹೋಗ್ತಾ ಇದ್ನಲ್ಲ, ಅದು ಅವ್ರಿಗೊಂಥರ ನಿರಾಳತೆ ಕೊಡ್ತಾ ಇದೆ. ಅಪ್ಪ, ಯಾರಾದ್ರೂ ಒಬ್ಬ ಕೊಡ್ತಾ ಇದ್ದಾರಲ್ಲ ಅಷ್ಟು ಸಾಕು ಅಷ್ಟೇ. ಈ ಸೀಸನ್ ಅಲ್ಲಿ ಇವ್ರದೇ, ಇವ್ರೇನ್ ಮಾಡ್ತಾರೆ ಇವ್ರೇನ್ ಬಿಡ್ತಾರೆ ಇವ್ರಿಗೆ ಬಿಟ್ಟಿರೋದು. ಅವ್ರಿಗೆ ಎಷ್ಟಾಗಿ ಬಂದವ್ರಿಗೆ ಎಷ್ಟೇ. ಅದ್ರ ಆಚೆಗೆ ನಾವು ಓಲ್ಡ್ ಕಂಟೆಸ್ಟೆಂಟು, ನಾವು ಹಳೆ ಪಂಟ್ರು ಅದೆಲ್ಲ ಲೆಕ್ಕಕ್ಕೆ ಬರಲ್ಲ. ಫೀಲ್ಡ್ ಅಲ್ಲಿ ಯಾರಿದ್ದಾರೆ ಅವ್ರಿಗಷ್ಟೇ ವ್ಯಾಲ್ಯೂ. ಇವಾಗ ಸದ್ಯಕ್ಕೆ ಗಿಲ್ಲಿ ನಟನ ಹವಾ. ನಿನ್ನೆ ಲೈವ್ ನೋಡಿ ನೋಡಿ ನಾನು ಬೇರೆಲ್ಲಾನು ಸ್ಕಿಪ್ ಮಾಡ್ತಾ ಇದ್ದೆ. ಗಿಲ್ಲಿ ಮತ್ತು ಅವರ ಕಾನ್ವರ್ಸೇಷನ್ ಬರುವಾಗ ಮಾತ್ರ ನಿಂತು ನೋಡ್ತಾ ಇದ್ದಿದ್ದು, ಯಾಕಂದ್ರೆ ಅದು ಮಾತ್ರ ಮಜಾ ಕೊಡ್ತಾ ಇದ್ದಿದ್ದು. ಅವ್ರು ಕೊಡ್ತಾ ಇದ್ರು, ಇವ್ನು ತಗೋತಾ ಇದ್ದ, ಇವ್ನು ಕೊಡ್ತಾ ಇದ್ದ, ಅವ್ರು ತಗೊಳಕ್ ರೆಡಿ ಇಲ್ಲ, ಆಯ್ತಾ? ಅಂದ್ರೆ ಎರಡು ಕಡೆಯಿಂದಾನು ನಡೀತಾ ಇತ್ತು. ರಜತ್ ಮಂಜನ್ನೆಲ್ಲ ಏನಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಗಿಲ್ಲಿಯ ಒಂದೊಂದು ಪಂಚಿಗೆ ಬ್ಲಾಸ್ಟ್. ಗಿಲ್ಲಿ ಮಾತ್ರ ಅಣ್ಣ ಸಾರಿ ಅಣ್ಣ ತಾವಾಯ್ತಣ್ಣ ಅಮಾಯಕಣ ಹಂಗೆ ಹೇಳ್ಬಿಟ್ಟು ಹೇಳ್ಬಿಟ್ಟು ಕೊಡ್ತಾ ಇದ್ದಾರೆ. ಸೊ ಇದಿಷ್ಟು ನಿನ್ನೆಯ ಸಂಚಿಕೆ ಮತ್ತು ಇವತ್ತಿನ ಪ್ರೋಮೋದ ಬಗ್ಗೆ ನನ್ನ ಅನಿಸಿಕೆ. ನಾನು ಹೇಳೋ ಪ್ರಕಾರ ಇಲ್ಲಿ ಗಿಲ್ಲಿದ್ದು ಮಾತ್ರ ತಪ್ಪಿಲ್ಲ, ಬಂದಿರುವ ಅತಿಥಿಗಳದ್ದು ತಪ್ಪಿದೆ. ಅವರು ಆರಂಭದಿಂದಲೇ ಗಿಲ್ಲಿಯನ್ನ ತುಳಿಬೇಕಂತಾನೆ ಬಂದಿರೋದು. ಒಂದಂತೂ ಸ್ಪಷ್ಟ. ಮೇ ಬಿ ಏನಾಗಿದೆ ಅಂತ ಹೇಳಿದ್ರೆ, ಈ ವಾರ ಮನೆಯಲ್ಲಿ ವಿಲನ್ಗಳೆಲ್ಲ ಸೈಲೆಂಟ್ ಆಗಿದ್ದಾರೆ, ಗಿಲ್ಲಿ ನಟ ಮಾತ್ರ ಆನ್ ಅಲ್ಲೇ ಇದ್ದಾರೆ. ಅವ್ರು ಇವ್ರ ಕಾಲು ಎಳ್ಕೊಂಡು ಕೊಡೋ ರೀತಿಯಲ್ಲಿ ಕೊಡ್ಕೊಂಡು. ಸೊ ಎಲ್ಲ ಒಂದ್ ಕಡೆ ವಿಲನ್ಗಳ ಕೊರತೆ ಕಾಣ್ತಾ ಇದೆ ಅನ್ಸುತ್ತೆ ಬಿಗ್ ಬಾಸ್ ಮನೆಯಲ್ಲಿ. ಸೊ ಅದಕ್ಕೆ ಬಿಗ್ ಬಾಸ್ ಸ್ಕ್ರಿಪ್ಟ್ ಮಾಡ್ಕೊಂಡು, ನೋಡಿ ನೀವು ಇಷ್ಟು ಜನ ಹೋಗ್ಬೇಕು, ನೀವು ಶಾರ್ಟ್ ಟೆಂಪರ್ಗಳು, ಗಿಲ್ಲಿಯನ್ನೇ ಟಾರ್ಗೆಟ್ ಮಾಡಿ, ಗಿಲ್ಲಿಯನ್ನೇ ಟ್ರಿಗರ್ ಮಾಡಿ. ಆ ಯಪ್ಪ ಸುಮ್ಮನೆ ಕೂರಲ್ಲ, ಅವರು ಟ್ರಿಗರ್ ಆಗ್ತಾರೆ, ಪಂಚ್ ಕೊಡ್ತಾರೆ, ನಮಗೆ ಪ್ರೊಮೋನು ಸಿಗುತ್ತೆ, ಟಿ ಆರ್ ಪಿನೂ ಬರುತ್ತೆ ಅನ್ನೋ ರೇಂಜಲ್ಲಿ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ನನ್ನ ಅನಿಸಿಕೆ. ನಿನ್ನೆ ಗಿಲ್ಲಿಯನ್ನು ಬಿಟ್ಟರೆ ಒಂಚೂರು ಕಾಂಟ್ರಿಬ್ಯೂಷನ್ ರಕ್ಷಿತಾ ಶೆಟ್ಟಿದಿದೆ, ಸ್ಪಂದನಂದಿದೆ, ಆಮೇಲೆ ಕಾವ್ಯಲ್ದಿದೆ. ಅದು ಬಿಟ್ಟರೆ ಎಲ್ಲ ಅವ್ರವ್ರೊಂಥರ ಹೇಗೆ ಹೇಳೋದು, ಸೈಲೆಂಟ್ ಮುಡಿಗೆ. ಅವ್ರು ಯಾರೋ ಅತಿಥಿಗಳು ಆಕಾಶದಿಂದ ಕೆಳಗಡೆ ಇಳಿದು ಬಂದಿದ್ದಾರೆ, ನಾವು ಅವರನ್ನು ಫಾಲೋ ಮಾಡಬೇಕು ಅನ್ನೋ ರೇಂಜಲ್ಲಿ ಫಾಲೋ ಮಾಡ್ತಾ ಇದ್ದಾರೆ. ನೋಡೋಣ ಸರಿ ತಪ್ಪು ಯಾವುದು ಅಂತ ಹೆಚ್ಚಿನ ಪಂಚಾಯತಿಗೆ ಗೊತ್ತಾಗುತ್ತೆ, ಇಲ್ಲ ಅಂತಲ್ಲ. ಬಟ್ ಗಿಲ್ಲಿ ಅಂತೂ ಸುಮ್ಮನೆ ಕೂರೋ ಮಗನೇ ಅಲ್ಲ. ನಿನ್ನೆ ಸಂಜೆ ಒಂದು ಪ್ರೋಮೋ ಬಿಟ್ಟಿದ್ರಲ್ಲ, ಕಾವ್ಯನ ಜೊತೆ ಧನು ಕೂತ್ಕೊಂಡು ಗಿಲ್ಲಿಗೆ ಕಂಟೆಂಟ್ ಇರೋದೇ ಅಶ್ವಿನಿ ಮೇಡಮ್ ಅವರದ್ದು ಅಂತ. ಸೊ ಧನುಗೆ ಬಂದ ನಂತರ ಇದನ್ನು ತೋರಿಸಿ, ಅಶ್ವಿನಿ ಮೇಡಮ್ ಇದ್ರೂ ಗಿಲ್ಲಿ ಕಂಟೆಂಟ್ ಇದೆ, ಯಾರಿದ್ರು ಯಾರಿಲ್ಲ ಅಂದ್ರು ಗಿಲ್ಲಿಯ ಕಂಟೆಂಟಿಗೆ ಕೊರತೆ ಆಗಲ್ಲ. ಗಿಲ್ಲಿ ಅಂದ್ರೆ ಗಿಲ್ಲಿ, <laughs> ಇವರೆಲ್ಲ ನಂದೆಲ್ಲಿ ಇಡ್ಲಿ ಅಷ್ಟೇ. ಸೊ ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ. Thank you.